ದಿನ ಸಮಾಚಾರದ ಎರಡನೇ ವಿಚಾರ ಕಡೆ ನಾವು ಹೋಗೋದಾದ್ರೆ, ರಾಜ್ಯದಲ್ಲಿ ಕಳೆದೆರಡು ದಿನದ ಹಿಂದೆ ಬಹಳ ದೊಡ್ಡ ರಾಜಕೀಯ ಬೆಳವಣಿಗೆ ನಡೀತು. ಅಂತಂದ್ರೆ ಮುಂಗಾರು ಅಧಿವೇಶನ ಆರಂಭ ಆಗ್ತಾ ಇದ್ದಂತೆ ಅದೇ ದಿನ ಸಹಕಾರ ಸಚಿವ KN ರಾಜಣ್ಣನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು ಅಂತ ವರದಿ ಆಯ್ತು. ಆದ್ರೆ ಆ ನಂತರ ಗೊತ್ತಾಗಿತ್ತು ಅವರು ರಾಜೀನಾಮೆ ಕೊಡ್ಲಿಲ್ಲ, ಸಂಪುಟದಿಂದ ಅವರನ್ನ ಕೈ ಬಿಡ್ಲಾಯ್ತು ಮತ್ತು ಈ ಸುದ್ದಿಯನ್ನ, ಈ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಅಂತಾನೆ ರಾಜೀನಾಮೆಯನ್ನ ಪಡ್ಕೊಂಡಿಲ್ಲ, ಅವರನ್ನ ವಜಾ ಮಾಡ್ಲಾಯ್ತು. ಇದಕ್ಕೆ ಮುಖ್ಯ ಕಾರಣ ಆಗಿದ್ದೇನು ಅಂತ ಅಂದ್ರೆ, ಇಡೀ ರಾಷ್ಟ್ರವ್ಯಾಪಿ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಮತಗಳ್ಳತನದ ಬಗ್ಗೆ ಒಂದು ಅಧ್ಯಯನವನ್ನ ನಡೆಸಿ ದಾಖಲೆಗಳನ್ನ ಕಲೆ ಹಾಕಿ ಅದನ್ನ ಜನರು ಮತ್ತು ಆಯೋಗದ ಮುಂದಿಟ್ಟು ರಾಷ್ಟ್ರವ್ಯಾಪಿ ವಿಪಕ್ಷಗಳು ಹೋರಾಟ ನಡೆಸಿರೋ ಹೊತ್ತಿಗೆ ರಾಜಣ್ಣನವರು ಒಂದು ಹೇಳಿಕೆಯನ್ನ ಕೊಟ್ರು. ಅಂದ್ರೆ ಆ ಮತಗಳ್ಳತನ ನಡೀತಿರೋ ಹೊತ್ತಿಗೆ ನಾವೇ ಅಧಿಕಾರದಲ್ಲಿ ಇದ್ದಿದ್ದು, ನಾವು ಗಮನ ಹರಿಸ್ಬೇಕಾಗಿತ್ತು ಅಂತ. ಅವರು ಅದನ್ನ ಯಾವ ರೀತಿಯಲ್ಲಿ ಹೇಳಿಕೆ ಕೊಟ್ಟರೋ ಗೊತ್ತಿಲ್ಲ, ಅದಾದ್ರೆ ದುಬಾರಿಯಾಗಿ ಅವರಿಗೆ ಪರಿಣಮಿಸ್ತು. ಸೆಪ್ಟೆಂಬರ್ ಕ್ರಾಂತಿ ಅಂತ ಅವ್ರು ಹೇಳ್ತಾ ಇದ್ರು, ಆದ್ರೆ ಆಗಸ್ಟ್ ನಲ್ಲಿ ಅವ್ರ ವಿಚಾರದಲ್ಲಿ ಕ್ರಾಂತಿಯಾಗಿ ಅವರು ಸಂಪುಟದಿಂದ ಹೊರಗೆ ಬರಬೇಕಾಯ್ತು. ಆ ತರದ ಅನಿವಾರ್ಯತೆ, ರಾಜಕೀಯ ಪರಿಸ್ಥಿತಿ ನಿರ್ಮಾಣ ಆಯ್ತು. ಇದಾದ ನಂತರದಲ್ಲಿ ರಾಜಣ್ಣ ಅವರ ವರ್ತನೆ ಬೇರೆ ರೀತಿಯಾಗಿರತ್ತೆ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಅವರು ನಿನ್ನೆ ಒಂದು ಸೆನ್ಸಿಬಲ್ ಮೆಚೂರ್ ಪೋಸ್ಟ್ ಅನ್ನ ಹಾಕಿದ್ರು. ಯಾರು ಕೂಡ ತೊಂದರೆ ಮಾಡಬೇಡಿ, ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರು, ಅವರ ಕೈ ಬಲಪಡಿಸಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕು ಅಂತ ಈ ತರದೊಂದು ಪೋಸ್ಟ್ ಹಾಕಿದ್ರು. ಇದರ ನಡುವೆ ಅವರು ಬಹಿರಂಗವಾಗಿ ಏನು ಹೇಳಿಕೆಯನ್ನ ಕೊಡ್ಲಿಲ್ಲ. ಕೆಲವು ಮಿಸ್ಕಮ್ಯುನಿಕೇಶನ್ ಆಗಿದೆ, ಅದನ್ನ ನಾನು ಹೈಕಮಾಂಡ್ ಗಮನಕ್ಕೆ ತರ್ತೀನಿ ಅಂತ. ಇನ್ನೇನ್ ಸದ್ಯದಲ್ಲಿ ಅವರು ದೆಹಲಿಗೆ ಪ್ರವಾಸವನ್ನ ಮಾಡೋದಕ್ಕೆ ಇದ್ದಾರೆ. ಈ ನಡುವೆ ಬರ್ತಿರೋ ಮಾಹಿತಿಗಳೇನು ಅಂತಂದ್ರೆ, ಇವತ್ತು ಇನ್ನೋರ್ವ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಹಾಗೇನೆ ಕಾಂಗ್ರೆಸ್ನ ಅನೇಕ ನಾಯಕರು ರಾಜಣ್ಣ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಆ ನಂತರದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಒಂದು ಪ್ರತಿಕ್ರಿಯೆ ಕೊಟ್ರು. ಏನು ಅಂತಂದ್ರೆ, ಹುಲಿ ಯಾವತ್ತಿದ್ರು ಹುಲಿನೇ, ಒಂದೊಂಥರ ಗುರ್ಗುರ್ ಅಂತ ಇರತ್ತೆ. ಅವ್ರು ಮಾತಾಡಿರೋದು ತಪ್ಪಾಗಿರ್ಬೋದು, ಆದ್ರೆ ಕೆಲವು ಸಂದರ್ಭಗಳಲ್ಲಿ ರಾಜಣ್ಣ ಅವರು ಒಂದು ಮಾತು ಹೇಳಿದ್ರು. ಏನು ಅಂತಂದ್ರೆ, ನನ್ನ ವಿರುದ್ಧ ಷಡ್ಯಂತ್ರ ನಡ್ತಿದೆ ಅಂತ. ರಾಜಕೀಯದಲ್ಲಿ ಅದನ್ನ ನಡೆಯುತ್ತೆ, ಅದೆಲ್ಲವೂ ಆಗತ್ತೆ, ಆಗಿರ್ಬೋದು ಅಂತಾನು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು. ಇನ್ನೊಂದೇನು ಅಂತಂದ್ರೆ, ಸ್ವತಃ ವಾಲ್ಮೀಕಿ ಸಮುದಾಯದಾಗಿರುವ ಅವರು ವಾಲ್ಮೀಕಿ ಸಮುದಾಯದ ಇಬ್ಬರು ಸಂಪುಟದಿಂದ ಹೊರಗೆ ಹೋಗ್ಬೇಕಾಯ್ತು. ಒಂದು ನಾಗೇಂದ್ರ ಅವರು ವಾಲ್ಮೀಕಿ ಹಗರಣದಲ್ಲಿ ಅವ್ರು ಹೊರಗಡೆ ಹೋಗ್ಬೇಕಾಯ್ತು, ಇನ್ನೊಂದು ರಾಜಣ್ಣನವರು. ಹಾಗಾಗಿ ಇಬ್ಬರು ಸಂಪುಟದಿಂದ ಹೊರಗೆ ಹೋಗಿದ್ದಾರೆ, ಒಂದೇ ಸಮುದಾಯದವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರಿಗೆ ಆ ಸ್ಥಾನಗಳನ್ನ, ಅದೇ ಖಾತೆಗಳನ್ನ ಕೊಡ್ಬೇಕು ಅನ್ನೋ ಆಗ್ರಹವನ್ನ ಇಟ್ಕೊಂಡು ನಾವು ಕೇಂದ್ರಕ್ಕೆ ಅಂತಂದ್ರೆ ನಮ್ಮ ಹೈಕಮಾಂಡ್ಗೆ ಮನವಿಯನ್ನ ಸಲ್ಲಿಸೋದಕ್ಕೆ ನಿಯೋಗ ಹೋಗ್ತೀವಿ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಅಂತಂದ್ರೆ ಇಲ್ಲಿ ಜಾತಿ ಒಂದು ಸಮುದಾಯ ಪ್ರಾಮುಖ್ಯತೆಯನ್ನ ವಹಿಸ್ತಾ ಇದೆ, ಆ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ, ಇಬ್ರು ಕೂಡ ಅದರಲ್ಲಿಂದಲೇ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಆ ಸಮುದಾಯದ ಇಬ್ಬರನ್ನ ಮತ್ತೆ ಸಂಪುಟಕ್ಕೆ ಸೇರ್ಪಡೆ ಮಾಡ್ಕೊಳ್ಬೇಕು ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಒತ್ತಾಯ ಆಗಿದೆ. ಈ ಕುರಿತಂತೆ ಅವರು ನಿಯೋಗವನ್ನ ತೆಗೆದುಕೊಂಡು ದೆಹಲಿಗೆ ಹೋಗಿ ಕೇಂದ್ರ ನಾಯಕರ ಜೊತೆ ಮಾತಾಡಿ ನಮ್ಮ ಸಮುದಾಯದವರನ್ನೇ ಸಂಪುಟಕ್ಕೆ ಸೇರಿಸ್ಕೊಳ್ಳಿ ಅನ್ನೋ ಒತ್ತಾಯವನ್ನ ಮಾಡಲಿದ್ದಾರೆ. ಇಲ್ಲೇನಾದ್ರೂ ರಾಜಣ್ಣ ಅವರನ್ನ ಮತ್ತೆ ಪುನಃ ಸಂಪುಟಕ್ಕೆ ಸೇರಿಸ್ಕೊಳ್ಳಿ ಅಂತ ಒತ್ತಾಯ ಮಾಡುದು ಅಥವಾ ಮನವಿ ಮಾಡಿಕೊಳ್ಳುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಹೇಳಿ ಕೇಳಿ ರಾಜಣ್ಣನವರು ಸಿದ್ದರಾಮಯ್ಯನವರ ಆಪ್ತರು. ಹಾಗಿದ್ದು ಕೂಡ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರಾಜಣ್ಣ ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಆಗ್ಲಿಲ್ಲ.
ಆದ್ರೆ ಪರಿಸ್ಥಿತಿ ಹಾಗಿತ್ತು. ಒಂದು ದೊಡ್ಡ ವಿಚಾರವನ್ನಾಗಿ ರಾಷ್ಟ್ರವ್ಯಾಪಿ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ತೆಗೆದುಕೊಂಡು ಹೋಗ್ತಿರೋ ಸಂದರ್ಭದಲ್ಲಿ ಅದಕ್ಕೆ ವ್ಯತಿರಿಕ್ತವಾದ ಹೇಳಿಕೆಯನ್ನ ಸಹಿಸೋದಿಲ್ಲ ಅನ್ನೋ ಒಂದು ಸಂದೇಶವನ್ನ ಅವರನ್ನ ವಜಾ ಮಾಡೋ ಮುಖಾಂತರವಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದೆ. ಆದ್ರೆ ಅವರೇನ್ ಭ್ರಷ್ಟಾಚಾರವನ್ನ ಇಟ್ಕೊಂಡು ಅಥವಾ ಆ ಕಾರಣಕ್ಕಾಗಿ ಹೊರಗಡೆ ಹೋಗಿಲ್ಲ, ಅಥವಾ ಬೇರೆ ಯಾವುದೋ ಹಗರಣಕ್ಕಾಗಿ ಅವ್ರು ಹೊರಗಡೆ ಹೋಗಿಲ್ಲ, ಒಂದು ಹೇಳಿಕೆಯಿಂದ ಅವರು ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಮತ್ತೆ ಅವರು ಸಂಪುಟಕ್ಕೆ ವಾಪಸ್ ಬಂದ್ರು ಕೂಡ ಅಚ್ಚರಿ ಏನಿಲ್ಲ. ಆ ನಿಟ್ಟಿನಲ್ಲಿ ಏನಾದ್ರೂ ದೆಹಲಿ ಮಟ್ಟದಲ್ಲಿ ಬೆಳವಣಿಗೆಗಳಾಗತ್ತಾ, ಇದೆಲ್ಲವನ್ನ ಕಾದ್ ನೋಡ್ಬೇಕು. ಆದ್ರೆ ಒಂದು ಸಮುದಾಯ, ಸತೀಶ್ ಜಾರಕಿಹೊಳಿ ಇನ್ನೊಂದು ಮಾತನ್ನ ಹೇಳಿದ್ರು, ಎಲ್ರು ಮಂತ್ರಿಗಳಾದಾಗ ಹುದ್ದೆ ಸಿಕ್ಕಾಗ ಹೋಗ್ತಾರೆ, ಅಭಿನಂದಿಸ್ತಾರೆ, ಆದ್ರೆ ಎಲ್ಲವೂ ಇಲ್ಲದೆ ಇದ್ದಾಗ್ಲೂ ಕೂಡ ನಾವು ಅವ್ರ ಜೊತೆ ನಿಲ್ಲಬೇಕು ಅಂತ. ಹಾಗಾಗಿ ರಾಜಣ್ಣನವರ ಜೊತೆ ಒಂದು ಗುಂಪು, ಒಂದು ನಾಯಕರ ಬಣ ಅವರ ಜೊತೆಗೆ ನಿಂತಿದೆ. ಆ ಬಣ ದೆಹಲಿ ಮಟ್ಟದಲ್ಲಿ ಲಾಬಿ ನಡೆಸೋದಕ್ಕೂ ಕೂಡ, ಲಾಬಿ ಅಂತಂದ್ರೆ ಅವರ ವಿರುದ್ಧ ತೆಗೆದುಕೊಂಡಿರುವ ಈ ಕ್ರಮವನ್ನ ಮತ್ತೆ ಪುನರ್ ಪರಿಶೀಲನೆ ಮಾಡಿ ಅನ್ನೋ ಒಂದು ಮನವಿಯನ್ನ ಮಾಡಿಕೊಳ್ಳೋ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಿದೆ. ಅದಕ್ಕೆ ವೇದಿಕೆ ಸಿದ್ಧವಾಗದ ರೀತಿಯಲ್ಲಿ ಕಾಣಿಸ್ತಿದೆ. ಆದ್ರೆ ಈ ಬೆಳವಣಿಗೆಗಳ ಮುಂದೆ ಏನಾಗುತ್ತೆ, ರಾಜಣ್ಣ ಅವರು ಮತ್ತೇನಾದ್ರೂ ಸಂಪುಟಕ್ಕೆ ಬರ್ತಾರ ಅಥವಾ ಅವರ ಬದಲಾಗಿ ವಾಲ್ಮೀಕಿ ಸಮುದಾಯದವರೇ ನಾಗೇಂದ್ರ ಮತ್ತು ರಾಜಣ್ಣನವರ ಪ್ಲೇಸ್ ಅನ್ನ ಸಂಪುಟದಲ್ಲಿ ತುಂಬ್ತಾರ, ಅದಕ್ಕೆ ವಿಸ್ತರಣೆ ಅಥವಾ ಪುನರ್ರಚನೆ ಮುಂದಿನ ದಿನಗಳಲ್ಲಿ ಆಗತ್ತಾ, ಆಗೋದಾದ್ರೆ ಯಾವಾಗ, ಹಾಗೇನಾದ್ರೂ ಆದ್ರೆ ಮತ್ತೆ ಸೆಪ್ಟೆಂಬರ್ ಕ್ರಾಂತಿ ಅನ್ನೋ ರೀತಿಯಲ್ಲಿ ಹುದ್ದೆ ಬದಲಾವಣೆ ಆಗತ್ತಾ, ಇವೆಲ್ಲ ಪ್ರಶ್ನೆಗಳಿದೆ. ಈ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಅಂತ ಅಂದ್ರೆ ಕಾಲ ಇದಕ್ಕೆ ಉತ್ತರ ಹೇಳ್ಬೇಕು, ಅದಕ್ಕೆ ಸ್ವಲ್ಪ ಕಾಯ್ಬೇಕಾಗತ್ತೆ.